ಶಿವ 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 ಶಿವ, ಎಂತ ಹೀನ ದೃಶ್ಯವನ್ನು ಕಂಡೆನಲ್ಲ ನಾನು. ದೇವ ಮಂದಿರದಲ್ಲಿ ಕಾಮ ಪಿಶಾಚಿಗಳ ಕುಣಿತ. ಅಯ್ಯೋ ವಿಧಿಯೇ, ಏಕಪ್ಪ ಏಕಪ್ಪ ನನ್ನ ದನಿ ದಯಾನಂದನಿಗೆ ಇಂಥ ಸ್ಥಿತಿ ತಂದು ಬಿಟ್ಟೆ. ಈಗಿನ ಕಾಲದಲ್ಲಿ ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು ಒಂದು ತಿಳಿಯದಾಗಿದೆ. ಆತ್ಮೀಯ ಸ್ನೇಹಿತನೆಂದು ಆಶ್ರಯ ಕೊಟ್ಟಿದ್ದಕ್ಕೆ ತಕ್ಕ ಪಾಠವನ್ನೇ ಕಲಿಸಿಬಿಟ್ಟ ಮಹಾವಂಚಕ ಚಂದ್ರು. ಅಲ್ಲ, ಈ ಮಹಾತಾಯಿಗಾದ್ರೂ ತಿಳಿಯಬಾರದೆ? ಈ ವಿಷಯವೇನಾದರೂ ನಮ್ಮ ದನಿಗೆ ಗೊತ್ತಾದರೆ? ಚೇಚೆ, ಬೇಡ. ಆ ಮಗಳಂತಿರುವ ನಾ ಆಶಾಳ ಬಾಳನ್ನು ನಾನೇ ಬಲಿ ಕೊಟ್ಟಂತಾಗುತ್ತದೆ. ಈ ವಿಷಯವನ್ನು ನಾನು ಗುಪ್ತವಾಗಿಟ್ಟು ಆಶಾಳಿಗೆ ತಿಳಿ ಹೇಳಿ ಇದನ್ನು ಸರಿಪಡಿಸಿಕೊಳ್ಳಲೇಬೇಕು. ಹೌದು, ಹಾಗೆ ಮಾಡಿದರೆ ಮಾತ್ರ ನಂದನವನದಂತಿರುವ ಮನೆ ನಂದನವಾಗಿಯೇ ಇರುತ್ತದೆ. ಇಲ್ಲವಾದರೆ ಮನೆ ಮಸನದ ದೃಶ್ಯವಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಹೌದು, ನನ್ನ ದನಿಯ ಮಾನ ಮರ್ಯಾದೆಯನ್ನು ನಾನು ಕಾಪಾಡಿಕೊಳ್ಳಲೇಬೇಕು, ಕಾಪಾಡಿಕೊಳ್ಳಲೇಬೇಕು.